hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ ಆ ಸದ್ಗುರು ಸದಾ ಇರಲಿ ನಮ್ಮೆಲ್ಲರ ಮಾನಸದಿ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಃ ತೇ ಮೇ ಸದ್ಯಾಂ ಕುರುವಂತು ಭಾರತಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅನಾವರಣ ಚಾತುರ್ಮಾಸ್ಯದ ಕೊನೆಯ ದಿನ. ನಾಳೆ ಚಾತುರ್ಮಾಸ್ಯದ ಒಳಗೆ ಬರುವ ದಿನ ಅಲ್ಲ, ಅದು ಸೀಮೋಲ್ಲಂಘನ. ನಾಳೆ ಮಂತ್ರಾಕ್ಷತೆ ಅದು ಬಿಳಿಯದಾಗಿರೋದಿಲ್ಲ. ನಾಳೆ ಮಂತ್ರಾಕ್ಷತೆ ತುಪ್ಪ ಅರಿಶಿನ ಸೇರಿ ಬಣ್ಣದೊಡಗೂಡಿ ಬರುವಂಥದ್ದು, ಅದು ಚಾತುರ್ಮಾಸ್ಯದ ಮಂತ್ರಾಕ್ಷತೆ ಅಲ್ಲ ಅದು. ಹಾಗಾಗಿ ಕೊನೆಯ ದಿನದ ಒಂದು ಆಶೀರ್ವಚನ ಪ್ರವಚನಗಳಿಗೆ ನಾವು ಇಂದು ಇದೀಗ ಉಪಕ್ರಮಿಸ್ತಾ ಇರುವಂಥದ್ದು. ಇಂದಿನ ಸರ್ವಸೇವೆ ದೂರ ದೂರುಗಳಲ್ಲಿ ನೆಲೆಸಿದ ನಮ್ಮವರದ್ದು. ಮುಂಬೈ ದೊಂಬಿವಿಲಿ ಅದಲ್ಲೇ, ಪುಣೆ ಅಲ್ಲೇ ಹತ್ತಿರ, ಹಾಗೆ ಚೆನ್ನೈ, ಈ ಊರುಗಳಲ್ಲಿ ನೆಲೆಸಿರ್ತಕ್ಕಂಥ ಶ್ರೀಮಠದ ಶಿಷ್ಯರು ಭಕ್ತರು ಇಂದು ಸರ್ವಸೇವೆಯನ್ನು ನೆರವೇರಿಸಿದ್ದಾರೆ.
ಪಾಪ ಅವರು ಇಲ್ಲಿ ಬರುವುದು ಹೋಗುವುದು ಅಂದರೆ ಅದೊಂದು ದೊಡ್ಡ ಕಾರ್ಯಕ್ರಮ. ಅದು ಅಷ್ಟು ದೂರದಿಂದ ಅವರು ಬರಬೇಕಾಗ್ತದೆ. ಹೆಚ್ಚಿನವರು ಇಂದಿದ್ದು ನಾಳೆ ಪೂರೈಸಿ ಹೋಗುವಂಥವ್ರು, ಸೀಮೋಲ್ಲಂಘನವನ್ನು ಪೂರೈಸಿ ಹೋಗುವಂಥವ್ರು. ಅವರೆಲ್ಲರಿಗೂ ತುಂಬ ವಿಶಿಷ್ಟವಾದ ಆಶೀರ್ವಾದವನ್ನು ಮಾಡಬಯಸ್ತೇವೆ. ಯಾಕಂದರೆ ಅವರು ಶಾರೀರಿಕವಾಗಿ ದೂರ ಹೋದರೂ ಕೂಡ ಮಾನಸಿಕವಾಗಿ ದೂರ ಹೋಗಲೇ ಇಲ್ಲ, ಮಾನಸಿಕವಾಗಿ ಹೆಚ್ಚು ಹತ್ತಿರ ಆಗಿರ್ತಕ್ಕಂಥವ್ರು. ಆ ಪಂಕ್ತಿ ಮತ್ತೆ ಮತ್ತೆ ನೆನಪಾಗ್ತದೆ. ದೂರಸ್ಥೋಪಿ ಸಮೀಪಸ್ಥಃ ಯೋ ಯಸ್ಯ ಹೃದಯ ವರ್ತತೆ. ಇಲ್ಲಿದ್ರೆ, ಹೃದಯದಲ್ಲಿದ್ದರೆ ದೂರದಲ್ಲಿದ್ದವನು ಹತ್ತಿರ ಇದ್ದಾನೆ ಅಂತಲೇ ಅರ್ಥ ಅಂತ. ಅವ್ನು ದೂರ ಇಲ್ಲ, ಅವನು ದೂರ ಅನ್ನೋದು ಕೇವಲ ಪ್ರಾದೇಶಿಕ ಮಾತ್ರ ಅಂತ. ಹಾಗೆ ದೂರಸ್ಥೋಪಿ, ಮುಂಬೈಲಿರಲಿ, ಚೆನ್ನೈಲಿರಲಿ, ಪುಣೆಯಲ್ಲಿರಲಿ, ಸಮೀಪಸ್ಥ, ಹತ್ತಿರ ಇದ್ದಾರೆ ಅವರು ಅಂತ. ಯಾವಾಗ ಅಂದರೆ ಯೋ ಯಸ್ಯ ಹೃದಯ ವರ್ತತೆ, ಹೃದಯದಲ್ಲಿರಬೇಕು. ತಮ್ಮ ಹೃದಯದಲ್ಲಿ ಅವರು ಗುರುಪೀಠವನ್ನು ನಿರಂತರವಾಗಿ ಇಟ್ಟುಕೊಂಡವರು. ನಮಗೂ ಕೂಡ ನಮ್ಮ ಮನಸ್ಸಲ್ಲಿ ಅವರಿದ್ದಾರೆ. ಈ ಕಾರಣಕ್ಕೆ ಅವರು ದೂರಸ್ಥರಲ್ಲ, ಸಮೀಪಸ್ಥರು ಎನ್ನುವುದನ್ನು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಅವರೆಲ್ಲರಿಗೂ ತುಂಬ ವಾತ್ಸಲ್ಯದ ಆಶೀರ್ವಾದಗಳನ್ನು ನೀಡ ಬಯಸ್ತೇವೆ. ಈ ಅನಾವರಣ ಚಾತುರ್ಮಾಸ್ಯ ಅವರೆಲ್ಲರ ಬದುಕಿನ ಶುಭಗಳನ್ನು ಅನಾವರಣ ಮಾಡಲಿ, ಅವರಿಗೆ ಅವರ ಯೋಗ್ಯತೆಯನ್ನೇ ಅನಾವರಣ ಮಾಡಿಕೊಡಲಿ, ಅವರ ಮುಂದಿನ ಬದುಕು ಅದು ಹೊಂಗನಸಿನಂತೆ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಇನ್ನು ಅನಾವರಣ, ನಾಳೆ ಕೊನೆಯ ಅನಾವರಣ. ನಾಳೆ ರಾಮದೇವರ ಅನಾವರಣ ಆಗಲಿಕ್ಕಿರುವಂಥದ್ದು, ಅದು ತುಂಬ ವಿಶಿಷ್ಟವಾಗಿರುವಂಥದ್ದು. ಕೆಕ್ಕಾರ ಮಠದ ರಾಮದೇವರ ಅನಾವರಣ ಅದ್ಭುತವಾಗಿರುವಂಥದ್ದು. ಅದಕ್ಕೆ ಪೀಠಿಕೆ ಎಂಬಂತೆ ರಾಮದೇವರ ಅನಾವರಣಕ್ಕೆ, ಕೆಕ್ಕಾರ ಮಠದ ರಾಮದೇವರ ಅನಾವರಣಕ್ಕೆ ಪೀಠಿಕೆ ಎಂಬಂತೆ ಸೂರ್ಯೋದಯಕ್ಕೆ ಮುನ್ನ ಅರುಣೋದಯ ಇದ್ದ ಹಾಗೆ ಇಂದಿನ ಅನಾವರಣ ಇರುವಂಥದ್ದು. ಇದು ಕೆಕ್ಕಾರು ಊರಿಗೆ ಸಂಬಂಧಪಟ್ಟಿರುವಂಥದ್ದು. ನಾವು ನಮ್ಮ ರಾಯಸದಲ್ಲಿ ಬರೆದಂತೆ ಹಾಗೆ ಇನ್ನೊಂದು ಮನೆ ಇಲ್ಲ ಅಂತ, ಗುರವಹ ಭಟ್ಟರ ಮನೆ ಅಂತ. ಆ ಮನೆ ಹೆಸರು ಗುರವಹ ಭಟ್ಟರ ಮನೆ ಅಂತ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಈ ಗುರ ಅನಂತ ಭಟ್ರು, ಗುರ ಏನು ಗುರ ಅಂತ ಯಾಕೆ ಹೇಳ್ತಾರೆ ಅಂತ ನಮಗೆ ಜಿಜ್ಞಾಸೆ ಆಗೋದು. ಗುರು ಅಂತ ಹೇಳ್ಬೋದಲ್ಲ, ಗುರು ಅನಂತ ಭಟ್ರು ಅಂತ ಹೇಳ್ತಾ ಇದ್ರು. ಆದ್ರೆ ಗುರ ಅನ್ನೋದು ಜಾಸ್ತಿ ಚಾಲ್ತಿಯಲ್ಲಿ ಇದ್ದಿದ್ದು. ಏನಪ್ಪ ಗುರ ಅನಂತ ಭಟ್ರು, ಗುರ ಅನಂತ ಭಟ್ರು ಅಂದ್ರೆ ಅನ್ನುವ ಜಿಜ್ಞಾಸೆ ಮೂಡೋದು. ಅದು ಗುರ ಅಲ್ಲ, ಗುರವಹ ಅನಂತ ಭಟ್ರ ಮನೆ ಅಂತ. ಆ ಮನೆ ಹೆಸರೇ ಗುರವಹ ಭಟ್ರ ಮನೆ ಅಂತ ಯಾಕಾಯ್ತು ಅಂದ್ರೆ, ಅಲ್ಲಿ ಆ ಮನೆ ಅನೇಕ ಗುರುಗಳನ್ನ ಕೊಟ್ಟ ಮನೆ ಅಂತ.
ಶ್ರೀಮದ್ ramachandrapura mutt ಪೀಠವನ್ನೇರಿ ಸಮಾಜವನ್ನು ಬೆಳಗಿದ ಈರ್ವರು ಮಹಾಯತಿಗಳು. ಅವರು 33 ನಿನ್ನೆ ಅನಾವರಣ ಆಯ್ತಲ್ಲ, 33ನೆಯ ಗುರುಗಳು ಅಷ್ಟಮ ರಾಘವೇಶ್ವರ ಭಾರತಿಗಳು ಎಂಬುದಾಗಿ ಅವರನ್ನು ಕರೀತಾರೆ. ಅವರನ್ನ ಅವರ ಹಿಂದಿನ ಗುರುಗಳು ಅವರು ರಾಘವೇಂದ್ರ ಭಾರತಿಗಳು, ಜಗದ್ಗುರು Shankaracharya ರಾಘವೇಂದ್ರ ಭಾರತಿಗಳು. ಇವರಿಬ್ಬರನ್ನೂ ಕೊಟ್ಟಿರುವ ಮನೆ ಅಂತ ಅದನ್ನು ದೊಡ್ಡ ಗುರುಗಳು ಬರೆದ ಪತ್ರ ಉಲ್ಲೇಖ ಮಾಡ್ತದೆ. ದೊಡ್ಡ ಗುರುಗಳು ಈ ಕೃತಿ, ಇದೊಂದು ಕೃತಿಯ ಲೋಕಾರ್ಪಣೆ ಆಯ್ತಲ್ಲ, ಆ ಕೃತಿಯನ್ನು ಬರೆದ ನಮ್ಮ ನಾಗರಾಜ ಭಟ್ರಿಗೆ ದೊಡ್ಡ ಗುರುಗಳು ಬರೆದ ಪತ್ರದಲ್ಲಿ ತುಂಬ ತುಂಬ ಸ್ಪಷ್ಟವಾಗಿ ಉಲ್ಲೇಖ ಇದೆ ಅಂತ. ನೀವು ಆ ಪತ್ರವನ್ನು ನೋಡಿರಬಹುದು. ಇದಕ್ಕಿಂತ ಮೊದಲು ಆ ಪತ್ರವನ್ನು ಇಲ್ಲಿ ಪ್ರದರ್ಶನ ಮಾಡಲಾಯಿತು. ಸುಲಭ ಅಲ್ಲ ಅಂತ. ಒಂದು ಮನೆಯ ಮಗುವನ್ನು ಸಮಾಜಕ್ಕೆ ಕೊಟ್ಟು ಬಿಡುವಂಥದ್ದು ಅನ್ನುವಂಥದ್ದು ಸುಲಭ ಅಲ್ಲ. ಅದು ಎಷ್ಟು ಕಷ್ಟ ಇರ್ತದೆ ಅನ್ನೋದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಆ ನಿರ್ಧಾರಗಳು ಎಷ್ಟು ಕಠಿಣ ಇರ್ತದೆ ಅಂತ. ಯಾರಾದರೂ ತಯಾರಿರ್ತಾರ? ಎಂಥ ಬಡವನಾದರೂ ಕೂಡ ನಿನ್ನ ಮಗನನ್ನು ಕೊಟ್ಟು ಬಿಡು ಅಂದರೆ ಕೊಟ್ಬಿಡೋಕೆ ಸಾಧ್ಯವಾ ಅಂತ? ಸಾಧ್ಯವೇ ಇಲ್ಲ. ಜೀವವನ್ನಾದರೂ ಕೊಡ್ಬೋದು, ಮಕ್ಕಳನ್ನು ಕೊಡಬೇಕು ಅಂದರೆ ಹೇಗೆ ಸಾಧ್ಯ ಹೇಳಿ ಅಂತ. ಇದು ತಲೆಮಾರು ತಲೆಮಾರುಗಳ ಕಾಲ, ಪೀಳಿಗೆ ಪೀಳಿಗೆಗಳ ಕಾಲ ತಮ್ಮ ಮಕ್ಕಳನ್ನ ಗುರುಪೀಠಕ್ಕೆ ಕೊಟ್ಟಂಥವ್ರು ಇವರು. ಪೂರ್ವಾಶ್ರಮ, ಆ ಎರಡು ಗುರುಗಳ ಪೂರ್ವಾಶ್ರಮ, ಆ ಇಬ್ಬರು ಗುರುಗಳು ಅದ್ಭುತ ಪ್ರಭಾವಿಗಳೇ. 32ನೇ ಗುರುಗಳು ಜಗದ್ಗುರು Shankaracharya ರಾಘವೇಂದ್ರ ಭಾರತಿಗಳು. ಅವರ ಕಾಲದಲ್ಲಿ ಮಠ ಪರಮ ವೈಭವಕ್ಕೆ ಹೋಯಿತು, ಅತ್ಯಂತ ವೈಭವಕ್ಕೆ, ಉಚ್ಛ್ರಾಯಕ್ಕೆ ಹೋಯಿತು ಅಂತ ಮಠದ ದಾಖಲೆಗಳು ಹೇಳ್ತವೆ. ಅದಾದರೆ ಅದರ ಬಳಿಕ ರಾಘವೇಶ್ವರ ಭಾರತಿಗಳು ಅವರೇನು ಬಂದರು, ಅವರು ತಪಸ್ಸಿದ್ದರು, ಅವರು ಮಹಾಯೋಗಿ, ಅದ್ಭುತವಾಗಿರ್ತಕ್ಕಂಥ ಯೋಗಶಕ್ತಿಯಿಂದ ಸಂಪನ್ನರಾಗಿದ್ದಂಥವ್ರು. ಅವರು ಕೂಡ ಇದೇ ಮನೆಯಿಂದ ಬಂದಿರತಕ್ಕಂಥವ್ರು. ತುಂಬ ಪುಣ್ಯ ಬೇಕು, ತ್ಯಾಗವೂ ತುಂಬ ದೊಡ್ಡದು, ಬರುವ ಪುಣ್ಯವೂ ಕೂಡ ತುಂಬ ದೊಡ್ಡದಂತೆ. ರಾಮಭದ್ರಾಚಾರ್ಯರು ಈ ಶ್ಲೋಕ ಯಾವಾಗಲೂ ಹೇಳ್ತಾ ಇದ್ರು, ಕುಲಂ ಪವಿತ್ರಂ ಜನನೀ ಕೃತಾರ್ಥ ವಸುಂಧರ ಪುಣ್ಯವತಿ ಚತೇನ ಅಂತ. ಹಾಗೆ ಪ್ರಾರಂಭ ಆಗತ್ತೆ ಶ್ಲೋಕ ಅದು. ಲೀನಂ ಪರೇ ಬ್ರಹ್ಮಣಿ ಯಸ್ಯ ಚೇತಃ, ಯಾರ ಅಂತರಂಗ ಪರಬ್ರಹ್ಮದಲ್ಲಿ ವಿಲೀನವಾಗಿದೆಯೋ, ಯಾರ ಅಂತರಂಗ ಆತ್ಮತತ್ವದಲ್ಲಿ ಲಯವನ್ನು ಹೊಂದಿದೆಯೋ, ಅಂದ್ರೆ ಆತ್ಮಸಾಧಕರು ಅಂತ, ಪರಮಾತ್ಮ ಸಾಧಕರು ಅಂತ, ಬ್ರಹ್ಮಜ್ಞಾನ ಸಂಪನ್ನರು ಅಂಥವರು ಎಲ್ಲಿ ಹುಟ್ಟುತ್ತಾರೋ ಕುಲಂ ಪವಿತ್ರಂ, ಆ ಕುಲವೇ ಪವಿತ್ರ ಆಗ್ತದೆ ಅಂತ. ಜನನೀ ಕೃತಾರ್ಥ, ಆ ತಾಯಿ ಬದುಕು ಸಾರ್ಥಕ ಅಂತ. ಯಾವ ತಾಯಿ ಈ ಮಗುವನ್ನು ಹೆತ್ತಳೋ ಆ ಮಗು ಮುಂದೆ ಆತ್ಮಮಾರ್ಗದಲ್ಲಿ ಮುಂದುವರಿಯುತ್ತದೆ. ಅಂಥ ಮಗುವನ್ನು ಯಾವ ತಾಯಿ ಹೆತ್ತಳೋ ಆ ಜನನೀ ಕೃತಾರ್ಥ ವಸುಂಧರಾ ಪುಣ್ಯವತಿ ಚತೇನ, ಆ ಭೂಮಿಯ ಧನ್ಯ.
ಆ ಮಣ್ಣೇ ಪುಣ್ಯದ್ದು ಅಂತ. ವಸುಂಧರಾ ಪುಣ್ಯವತಿ ಚೇತೇನ ಲೀನಂ ಪರೆಯ ಬ್ರಹ್ಮಣಿ ಯಸ್ಯ ಚೇತಃ. ಯಾರ ಚಿತ್ತ ಪರಬ್ರಹ್ಮದಲ್ಲಿ ಬೆಲೆಯುವನ್ನು ಹೊಂದಿದೆಯೋ ಅಂತ ಆ ವ್ಯಕ್ತಿತ್ವ ಇದೆಯಲ್ಲ, ಅವರು ತಾವು ಉದ್ಧಾರ ಆಗೋದು ಮಾತ್ರ ಅಲ್ಲ, ಆ ಕುಲವನ್ನೇ ಉದ್ಧಾರ ಮಾಡ್ತಾರೆ ಅಂತ. ಅಂತ ಒಂದು ಗುರುಗಳನ್ನು ಕೊಟ್ಟಂಥ ಒಂದು ಮನೆ ಅಲ್ವಾ ಅದು. ಹಾಗಾಗಿ ತುಂಬ ವಿಶೇಷ ಅಂತ. ಹಾಗಾಗಿ ಗುರವಃ ಭಟ್ಟರ ಮನೆ. ನೀವೆಲ್ಲ ಸಂಸ್ಕೃತದ ವಿದ್ಯಾರ್ಥಿಗಳು, ನಿಮಗೆ ವ್ಯಾಕರಣ ಗೊತ್ತಿರ್ತದೆ. ನಮಗೆ ಗುರುಹು ಗುರು ಗುರವಃ ಅಲ್ವಾ? ಗುರುಹು ಏಕವಚನ, ಗುರು ದ್ವಿವಚನ, ಗುರವಃ ಬಹುವಚನ. ಸಂಸ್ಕೃತದಲ್ಲಿ ಮಾತ್ರ ದ್ವಿವಚನ ಅಂತ ಇದೆ, ಕನ್ನಡದಲ್ಲಿ ದ್ವಿವಚನ ಅಂತ ಇಲ್ಲ. ಒಂದಾದ ಮೇಲೆ ಬಹುವಚನವೇ. ಬೇರೆ ಎಲ್ಲ ಭಾಷೆಗಳು ಹಾಗೆ. ಆದರೆ ಸಂಸ್ಕೃತದ ವಿಶೇಷ ಅಲ್ಲಿ ದ್ವಿವಚನ ಅಂತ ಇದೆ ಅಲ್ಲಿ. ಹಾಗಾಗಿ ಗುರುವಹ ಅನ್ನೋದಕ್ಕೊಂದು ವಿಶೇಷ ಅರ್ಥ ಬಂತು ಅಂತ. ಗುರುಹು ಅಂದ್ರೆ ಯಾರು ಒಬ್ಬರು ಗುರುಗಳನ್ನು ಕೊಟ್ಟಿರುವಂತ ಮನೆ ಅಂತ, ಗುರು ಅಂದ್ರೆ ಎರಡು ಗುರುಗಳನ್ನು ಕೊಟ್ಟ ಮನೆ ಅಂತ. ಗುರವಹ ಎನ್ನುವಾಗ ಎರಡಕ್ಕಿಂತ ಹೆಚ್ಚು ಗುರುಗಳನ್ನು ಕೊಟ್ಟಿರುವ ಸಾಧ್ಯತೆ ಅಂತ. ಈ ಕುಟುಂಬ ಎರಡಕ್ಕಿಂತ ಹೆಚ್ಚು ಗುರುಗಳನ್ನು ಲೆಕ್ಕಕ್ಕೆ ಸಿಕ್ಕುವಂಥದ್ದು ಎರಡು, ಹಾಗೆ ಕೊಟ್ಟಿರ್ತಕ್ಕಂಥ ಮನೆಯಾಗಿದ್ರಿಂದ ಬಹುವಚನ ಪ್ರಯೋಗ. ಗುರುಗಳು ಒಬ್ಬರೇ ಇದ್ರೂ ಕೂಡ ಬಹುವಚನವೇ, ಗುರವಹ ಅಂತಲೇ ಅದು. ಆದ್ರೆ ಸಂಸ್ಕೃತ ಭಾಷೆ ಹೇಗಿದೆ ಅಂದ್ರೆ ಗೌರವಕ್ಕೆ ಬಹುವಚನ ಬೇಕು ಅಂತಿಲ್ಲ ಸಂಸ್ಕೃತ ಭಾಷೆಯಲ್ಲಿ. ಈಗ ರಾಮಃ ಅಂತ ಹೇಳ್ತೇವೆ ಅಲ್ವಾ? ರಾಮನ ಮೇಲೆ ಭಾರಿ ಗೌರವ ಬಂದು ರಾಮಾಹ ಅಂತ ಹೇಳ್ತೇವಾ? ಇಲ್ಲ ನೋಡಿ ಅಂತ. ನಾರಾಯಣ ಅಂತ ಹೇಳ್ತೇವೆ, ನಾರಾಯಣಾಹ ಅಂತ ಹೇಳ್ತೇವ? ಹೇಳೋದಿಲ್ಲ ಅಂತ. ಕನ್ನಡ ಭಾಷೆಯು ಹಾಗೆ ಇದ್ದಿದ್ದೆ. ರಾಮನು ರಾಮರು ಅನ್ನುವಾಗ ಏನೋ ಒಂದು ತೊಡಕಾಗ್ತದೆ, ಸ್ವಲ್ಪ ಚೆನ್ನಾಗಾಗೋದಿಲ್ಲ ಅಂತ. ಹಾಗಾಗಿ ರಾಮನು ಅಂತಲೇ ಪ್ರೀತಿಯಿಂದ, ಅದೇನು ಗೌರವ ಕಡಿಮೆ ಅಂತಲ್ಲ ಅದು. ಹಾಗೆ ಸಂಸ್ಕೃತದಲ್ಲಿ ಅಂತೂ ಅದು ಶ್ರೀ ಗುರುಹು ಸಾಕು ಅದು ಅಂತ, ಅಲ್ಲಿ ಬಹುವಚನ ಬೇಕು ಅಂತಿಲ್ಲ ಅಂತ. ಕನ್ನಡದಲ್ಲಿ ಕ್ರಮೇಣ ಒಂದು ಪದ್ಧತಿ ಬಂತು. ಇಂಗ್ಲೀಷ್ನಲ್ಲೂ ಇಲ್ಲ ಅದು, ಇಂಗ್ಲೀಷ್ನಲ್ಲಿಯೂ ಅದು ಅಲ್ಲೇ his holiness ಅಂತ ಹಿಂದ್ಗಡೆ ಸೇರಿಸ್ಬಿಟ್ರೆ ಮುಗೀತು, ಬಹುವಚನ ಎಲ್ಲ ಬಂತು ಅಲ್ಲಿಂತ ಹೊರತು ಆ ಶಬ್ದಕ್ಕೆ ಬಹುವಚನ ಅಂತ ಬೇರೆ. ಮಾಸ್ಟರ್ ಅಂದ್ರೆ ಮಾಸ್ಟರ್ಸ್ ಅಂತ ಹೇಳೋದಿಲ್ಲ, ಅದು ಒಂದಕ್ಕಿಂತ ಹೆಚ್ಚು ಬೇಕಾಗ್ತದೆ ಹಾಗೆ ಹೇಳ್ಬೇಕಾದ್ರೆ ಅಂತ. ಭಾಷೆ ಮರ್ಯಾದೆ ಅಂತ. ಹಾಗಾಗಿ ಗುರವಹ ಭಟ್ಟರ ಮನೆ ಎನ್ನುವಾಗ ಅದು ಪ್ರತೀತಿ, ಅದು ಎರಡಕ್ಕಿಂತ ಹೆಚ್ಚು ಗುರುಗಳನ್ನು ಆ ಮನೆ ಕೊಟ್ಟಿರ್ಬೇಕು ಅಂದ್ರೆ ತುಂಬ ಧನ್ಯ ಧನ್ಯ ಅಂತ ಆ ಮನೆಯನ್ನು ನಾವು ಕರಿಬೇಕಾಗ್ತದೆ ಅಂತ. ಮತ್ತೆ ಗುರುಗಳನ್ನು ಕೊಟ್ಟಿದ್ದು ಮಾತ್ರ ಅಲ್ಲ, ಅವರೆಲ್ಲರೂ ಮಠದ ಸೇವೆಯನ್ನು ಮಾಡಿದ್ರು. ಆ ಮನೆಯವರೆಲ್ಲರೂ ಕೂಡ, ಅವತ್ತಿದ್ದವರು ಇವತ್ತಿದ್ದವರವರೆಗೂ ಕೂಡ, ಇಂದಿನ ಕಾಲದವರೆಗೂ ಕೂಡ ಅವರೆಲ್ಲರೂ ಗುರು ಸೇವೆಯನ್ನ ಪೂರ್ಣ ಸಮರ್ಪಣಾ ಮನೋಭಾವದಿಂದ ಮಾಡ್ತಾ ಬಂದಿದ್ದಾರೆ.
ಕೆಲವು ಬಾರಿ ಗುರುಗಳನ್ನು ಕೊಟ್ಟ ಮೇಲೆ ಮಠ ದೂರ ಆಗ್ತದೆ, ಹಾಗಲ್ಲ ಅಂತ, ಇನ್ನೂ ಮಠ ಹತ್ತಿರ ಆಯಿತು. ಎಲ್ಲಿವರೆಗೆ ಅಂದರೆ ಅದೊಂದು ಘಟನೆ ಉಲ್ಲೇಖ ಈ ಒಂದು ಪುಸ್ತಕದಲ್ಲಿ ಬರ್ತದೆ. ಈ ಕೆಕ್ಕಾರ ಮಠ ಈಗಿದ್ದಲ್ಲಿ ಇರಲಿಲ್ಲ, ಅಲ್ಲೇ ಮೇಲೆ ಒಂದು ಸ್ವಲ್ಪ ದೂರದಲ್ಲಿತ್ತು, ಹಳೆ ಮಠ ಅಂತ ಕರೀತಾರೆ ಅದನ್ನು. ಅಲ್ಲಿಂದ ಗುರುಗಳು ಹೊರಟು ಬರಬೇಕಾದ ಸಂದರ್ಭ ಬಂತು ಅಂತ. ಆಗ ತಮ್ಮ ಮನೆಯನ್ನೇ ಸಮರ್ಪಣೆ ಮಾಡಿತ್ತು ಈ ಮನೆ. ಅಲ್ಲೊಂದು ಘಟನೆ ನಡೀತದೆ. ಗುರುಗಳು ಸ್ನಾನ ಮಾಡೋ ಕೆರೆಯಲ್ಲಿ ಬೇರೆ ಯಾರೋ ಬಂದು ಸ್ನಾನ ಮಾಡ್ತಾರೆ ಅಂತ ಅದನ್ನು ಶುಚಿ ಮಾಡ್ತಾರೆ. ಹೆಬ್ಬಾರರು ಅಂತ ಸ್ವಲ್ಪ ಆ ಶಬ್ದನ ಹೇಳ್ತದಲ್ವ, ಹೆಬ್ಬಾರರು ಅಂದ್ರೆ ಒಂದು ಚೂರು ತೂಕ ಇದೆ, ಒಂದು ಹೆಬ್ಬಾರ್ತಿ. ಆಕೆ ಬಂದು, ಆಕೆ ರಜಸ್ವಲೆ ಆಗಿದ್ದಾಗ ಬಂದಲ್ಲಿ ಸ್ನಾನ ಮಾಡ್ತಾಳೆ. ಗುರುಗಳು ಸ್ನಾನ ಮಾಡೋ ಕೆರೆಯಲ್ಲಿ ಸ್ನಾನ ಮಾಡ್ತಾಳೆ. ಗುರುಗಳಿಗೆ ಬೇಸರ ಆಯಿತು. ರಜಸ್ವಲೆ ಸ್ನಾನ ಮಾಡಿದ್ರೆ ಯಾವತ್ತೂ ಆ ಕೆರೆ ಶುದ್ಧ ಆಗೋದಿಲ್ಲ ಅಂತ ಅರ್ಥ ಅಲ್ಲ. ಆ ಮನಸ್ಸು ಅನುಷ್ಠಾನಕ್ಕೆ ತೊಂದರೆ ಕೊಡಬೇಕು, ಮಡಿಗೆ ತೊಂದರೆ ಕೊಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಅದು ಬಹುಶಃ ಮನ ನೊಂದಿರ್ಬೇಕು ಅಂತ, ಬೇಡ ಅಂತ ಅನ್ಸ್ಬಿಡುತ್ತೆ ಅವರಿಗೆ ಅಂತ. ಅದು ಒಂದು ಘಟನೆ ಆಗಿರ್ಲಾರದು ಅಂತ ಅನೇಕ ಹಿಂದೆ ಮುಂದೆ ಘಟನೆಗಳು ಇದ್ದಿರ್ಬೋದು. ಸಾಕು ಅಂತ ಎದ್ದು ಬಂದಾಗ ತಮ್ಮ ಮನೆಯನ್ನು ಕೊಟ್ಟರು ಅಂತ, ಅದೇ ಮಠ ಆಯಿತು ಆಮೇಲೆ ಎಂಬುದಾಗಿ ಈ ಪುಸ್ತಕದಲ್ಲಿ ಕೂಡ ಅದರ ಒಂದು ಉಲ್ಲೇಖ ಇದೆ. ಅದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಈಗಿನ ಕಾಲ ಇದನ್ನೆಲ್ಲ ಒಪ್ಪೋದಿಲ್ಲ. ಏನಾಯ್ತು ಸ್ನಾನ ಮಾಡಿದ್ರೆ, ಮನುಷ್ಯರಲ್ವ ಅವರೇನೋ ಪ್ರಾಣಿಗಳ ಅಂತೆಲ್ಲ ಮಾತಾಡ್ತಾರೆ. ಇವತ್ತಿನ ಕಾಲ ಆಗಿದೆ. ಹೆಣ್ಣು ನಿತ್ಯ ಶುದ್ಧೆಯೇ ಹಾಗೆ ಕರೀತದೆ ಶಾಸ್ತ್ರ, ನಿತ್ಯ ಶುದ್ಧಿ ಅಂತ ಕರೀತದೆ. ನಿತ್ಯ ಶುದ್ಧಿ ಯಾಕೆ ಅಂದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಒಂದು ಕಾರಣ ಏನಂದ್ರೆ, ಶುದ್ಧೀಕರಣ ಮಾಡಿಕೊಳ್ಳೋ ಯೋಗ್ಯತೆ ಆ ಪ್ರಕೃತಿಯಲ್ಲೇ ಇದೆ ಅಂತ. ದೋಷಗಳನ್ನ ನಿರ್ದಿಷ್ಟವಾದ ಯಾವುದೋ ಸಮಯದಲ್ಲಿ ಹೊರಗೆ ಹಾಕೊಳ್ತಾಳೆ ಅವಳು. ಆ ವ್ಯವಸ್ಥೆ ಪುರುಷರಲ್ಲಿ ಇಲ್ಲ. ಹಾಗೆ ಶುದ್ಧಳಾಗ್ತಾಳೆ ಅವಳು ಅಂತ, ತನ್ನೊಳಗಿನ ದೋಷಗಳನ್ನ ಹೊರ ಹಾಕಿ ಶುದ್ಧಳಾಗ್ತಾಳೆ ಅವಳು ಅಂತ. ಅದು ಹೊರ ಹಾಕುವ ಸಮಯ ಇದೆಯಲ್ಲ, ಆ ಸಮಯದಲ್ಲಿ ಯಾರೂ ಹತ್ರ ಸುಳಿಬಾರದು. ಆಕೆ ಕೂಡ ತನಗೆ ಮುಂದೆ ಬೇಕಾಗುವ ವಸ್ತುಗಳನ್ನು ಆ ಸಮಯದಲ್ಲಿ ಅವಳು ಬಳಸಬಾರದು, ಮುಟ್ಟಬಾರದು. ಯಾಕೆಂದ್ರೆ ಮುಂದಕ್ಕದು ಈಗ ತನ್ನ ಅಶುದ್ಧಿಯನ್ನೇ ಮತ್ತೆ ಎಲ್ಲ ಹಾಕೊಂಡು ತಾನೇ ಬಳಸುತ್ತಾರೆ ಆಗ್ಬಾರ್ದಲ್ಲ. ಹಾಗಾಗಿ ಆಕೆ ಅದನ್ನು ಕಾಪಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುವಂಥದ್ದು ಅಂತ. ಈಗ ಏನಾಗ್ತದೆ ಅಂದ್ರೆ, ಅಲ್ಪಜ್ಞಾನಿ ಮಹಾಗರ್ವಿ ಅನ್ನೋ ಹಾಗೆ ಇವತ್ತು ಆಧುನಿಕ ವಿಜ್ಞಾನದ 4 ಅಕ್ಷರ ಓದ್ಕೊಂಡು ಇದನ್ನೆಲ್ಲ ಟೀಕೆ ಮಾಡೋದು ಅಂತ. ಇದೆಲ್ಲ ಏನು ಇಲ್ಲ, ಸುಮ್ಮನೆ ಇದೆಲ್ಲ, ಇದೊಂದು ಶಾರೀರಿಕವಾದ ಒಂದು ಪ್ರಕ್ರಿಯೆ ಇದು, ಅದರಲ್ಲಿ ಹಾಗೆಲ್ಲ ಅರ್ಥ ಮಾಡ್ಲಿಕ್ಕೆ ಏನಿದೆ, ಇದು ವೈಜ್ಞಾನಿಕ, ಅದು ಇದು ಅಂತ ಹೇಳಿ ಈ ಪರಂಪರೆಯನ್ನು ಖಂಡಿತಗೊಳಿಸ್ತಕ್ಕಂಥ, ಪರಂಪರೆಯನ್ನು ನಾಶ ಮಾಡ್ತಕ್ಕಂಥ ಉಪದೇಶಗಳನ್ನ ನಾವು ಇವತ್ತು ಕೇಳ್ತೇವೆ ಅಂತ. ಹಾಗಾಗಿ ಇದನ್ನು ನಾನು ನೆನಪು ಮಾಡ್ತಾ ಇರುವಂಥದ್ದು. ಮಠ ಇವತ್ತು ಇದಕ್ಕೆ ಉತ್ತರ ಹೇಗೆ ಕೊಡ್ಬೇಕು ಅಂದ್ರೆ, ಆ ಗುರುಗಳು ನೋಡಿ ಅಂತ ಮಠವನ್ನೇ ಬಿಟ್ಟು ಹೋಗ್ಬಿಟ್ರು ಅಂತ. ಈ ಘಟನೆ ನಡೆದಾಗ ಶಾಶ್ವತವಾಗಿ ತಮ್ಮ ಮಠವನ್ನೇ ತ್ಯಾಗ ಮಾಡಿ ಹೋಗ್ಬಿಡ್ತಾರೆ ಅಂತ. ಅಂದ್ರೆ ಎಷ್ಟು ತೀವ್ರತೆ ಇದ್ದಿರ್ಬೋದು ಈ ವಿಷಯದಲ್ಲಿ ಅವರಿಗೆ ಅನ್ನೋದನ್ನು ಗಮನಿಸಬೇಕು ನಾವು ಅಂತ.
ವಿಜ್ಞಾನಕ್ಕೆ ಏನು ಗೊತ್ತಿದೆಯೋ ಅದು ಗೊತ್ತಿದೆ, ಆ ಬಗ್ಗೆ ವಿಜ್ಞಾನ ಮಾತಾಡಲಿ, ವೈಜ್ಞಾನಿಕ ಪ್ರಕ್ರಿಯೆ ಬಗ್ಗೆ ವಿಜ್ಞಾನ ಹೇಳಲಿ, ಏನು ಬೇಸರ ಇಲ್ಲ. ಆದರೆ ಇನ್ನೊಂದನ್ನು ಇಲ್ಲ ಅನ್ಲಿಕ್ಕೆ ಇವರಿಗೆ ಯಾವ ಹಕ್ಕು ಅಂತ? ಈಗ ಶಾಸ್ತ್ರವನ್ನು ಅಲ್ಲಗಳೆಯಲಿಕ್ಕೆ ಇವ್ರಿಗೆ ಯಾವ ಹಕ್ಕು? ಇಲ್ಲ ಅನ್ನೋದು ರಿಸರ್ಚ್ ಆಗಿದೆಯಾ? ಶಾಸ್ತ್ರ ಅದರ ದೋಷಗಳನ್ನ ಏನು ಹೇಳ್ತಾ ಇದೆ ಅದು ಇಲ್ಲ ಅಂತ ರಿಸರ್ಚ್ ಆಗಿದೆಯಾ? ಕನ್ಕ್ಲೂಷನ್ ಬಂದಿದೆಯಾ? ಇಲ್ಲ ಅಲ್ವಾ? ತಪ್ಪಿಗಿರ್ಬೇಕು ಅಂತ ಆ ವಿಷಯ ಮಾತಾಡಬಾರ್ದು ಅಂತ, ಗೊತ್ತಿರುವಷ್ಟನ್ನು ಮಾತಾಡಬೇಕು ಅಂತ. ವಿಜ್ಞಾನವಾಗಲಿ ಅಥವಾ ಆಧುನಿಕ ವೈದ್ಯನೇ ಆಗಲಿ, ಕೆಲವು ಬಾರಿ ವೈದ್ಯರು ಸಲಹೆ ಕೊಡುವಾಗಲೂ ಕೂಡ ಈ ವಿಷಯದಲ್ಲಿ ಎಚ್ಚರ ತಪ್ಪಿ ಸಲಹೆ ಕೊಡೋದನ್ನು ನೋಡ್ತೇವೆ. ಸಣ್ಣ ಮಕ್ಕಳಿಗೆ ಅಥವಾ ಆ ವಯಸ್ಸಿನ ಮಕ್ಕಳಿಗೆ ಸಲಹೆ ಕೊಡೋ ಒಂದು ಭರದಲ್ಲಿ ಇಂಥದ್ನೆಲ್ಲ ಕೊಟ್ಬಿಡ್ತಾರೆ ಅಂತ, ಇದೆಲ್ಲ ಸುಮ್ಮನೆ ಕಂದಾಚಾರ ಬಂದ್ಬಿಟ್ಟಿದೆ, ಹೀಗೆಲ್ಲ ಏನಿಲ್ಲ ಅಂತೆಲ್ಲ ಸಲಹೆ ಕೊಡ್ತಾ ಇರ್ತಾರೆ. ಅವರಿಗೆ ನಾವು ಹೇಳುವಂತ ಮಾತಿದು ಅಂತ, ನಿನ್ಗೆ ಏನು ಗೊತ್ತು ಅಂತ, ನಿನ್ನ ಉದ್ದ ಆಗಲ್ಲ ಏನು ಅಂತ, ಈ ಶಾಸ್ತ್ರದ ಆಳ ಆಗಲ್ಲ ಗೊತ್ತಾ ನಿಂಗೆ ಅಂತ, ಆಗುವ ಅನಾಹುತವನ್ನು ಸರಿ ಮಾಡಿಕೊಡೋ ಶಕ್ತಿ ನಿನಗಿದೆಯಾ? ಇಲ್ಲ ಅಲ್ವಾ? ಹಾಗಾಗಿ ಅಲ್ಲಿ ಏನ್ ಕಂಡಿದೆಯೋ ಅದನ್ನು ಹೇಳು ಸಾಕು. ಆದ್ರೆ ಶಾಸ್ತ್ರವನ್ನು ಇಲ್ಲ ಅಂತ ಹೇಳಲಿಕ್ಕೆ ನಿನಗೆ ಯಾವ ಹಕ್ಕು ಇಲ್ಲ, ನಿನ್ನ ಆಳ ಸಾಲದು ಅದಕ್ಕೆ ಅಂತ. ಯಾಕೆಂದ್ರೆ ಅಷ್ಟು ಗಹನವಾಗಿದೆ ಆ ವಿಚಾರ ಅಂತ, ಪರಿಣಾಮಗಳು ದೂರಗಾಮಿ ಮತ್ತು ಅನರ್ಥಕಾರಿ ಅಂತ. ಹಾಗಾಗಿ ಕಾಪಾಡಬೇಕು ಅದನ್ನ ಅಂತ. ಆಕೆಯ ನಿತ್ಯ ಶುದ್ಧತ್ವ ಅದನ್ನು ಉಳಿಸ್ಬೇಕು ಅದನ್ನ. ಅದಕ್ಕಿರ್ತಕ್ಕಂಥ ಪ್ರಕ್ರಿಯೆ, ಅದಕ್ಕಿರುವ ನಿಯಮಗಳು ಆಕೆಗೂ ಅನುಕೂಲ ಮಾಡಿಕೊಡ್ಬೇಕು. ಆ ಸಮಯದಲ್ಲಿ ಕೆಲಸ ಮಾಡು ಅಂತ ಹೇಳೋದಲ್ಲ, ಆ ಸಮಯದಲ್ಲಿ ಬರೀ ಜನರ ಜೊತೆಯಲ್ಲಿ ಕೆಲಸ ಮಾಡು ಅಂದಾಗ ಆಕೆಗೆ ಅದು ಉಪದ್ರವ ಅದು ಅಂತ, ತೊಂದರೆ ಆಗುವಂಥದ್ದು ಅಂತ. ಶಾಸ್ತ್ರ ವಿಶ್ರಾಂತಿಲಿರು ಅಂತ ಹೇಳ್ತದೆ ಅಂತ. ಹೆಚ್ಚೇನು ಮಾಡಕ್ ಹೋಗ್ಬೇಡ ಆ ಸಮಯದಲ್ಲಿ, ರಜೋಗುಣ ತುಂಬ ಜಾಗೃತವಾಗಿರುವ ಕಾಲ, ಹೆಚ್ಚೇನು ಅದು ಏನಾಗ್ತದೋ ಆಗುವಂಥ ಸಂದರ್ಭ ಅದು. ಶಾಸ್ತ್ರ ಹೇಳಿದ್ರೆ ಈ ಆಧುನಿಕರು ಇವರಿಗೆ ಬುದ್ಧಿ ಇಲ್ಲ, ಬುದ್ಧಿ ಇದ್ದಿದ್ರೆ ಅಷ್ಟೇ ಮಾತಾಡ್ತಿದ್ರು ಅಂತ. ಇಷ್ಟು ನಮಗ್ ಗೊತ್ತು, ವಿಜ್ಞಾನಕ್ಕೆ ಇಷ್ಟು ಗೊತ್ತು, ಅಷ್ಟು ನಾವು ಹೇಳ್ತೇವೆ ನಮ್ಮ ಕಡೆಯಿಂದ, ಉಳಿದಿದ್ದು ನಮ್ಗೆ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿ ಅಂತ ಹೇಳಬೇಕಾದ ವಿಷಯದಲ್ಲಿ ಸ್ವಾತಂತ್ರ್ಯ ವಹಿಸಿ ಮಾತಾಡ್ತಿರ್ಲಿಲ್ಲ ಅಂತ ಹೇಳಬೇಕು ಅಂತ ಅನ್ನಿಸ್ತು ನಮಗೆ ಈ ಸಂದರ್ಭವನ್ನು ನೋಡಿದಾಗ ಅಂತ. ಹಾಗಾಗಿ ಅಂಥದ್ದೊಂದು ಆ ಘನ ಪರಂಪರೆ, ಆ ಪರಂಪರೆ ಎತ್ತಿ ಹಿಡಿಬೇಕು ಅನ್ನೋ ಕಾರಣಕ್ಕೆ ಮಠವನ್ನೇ ಬಿಟ್ಟು ಹೋಗುವಂಥ ಸಂದರ್ಭ ಅಂತ ಹೇಗಿದೆ ನೋಡಿ ಅಂತ ಅದು ಈ ಗ್ರಂಥದಲ್ಲಿ ಉಲ್ಲೇಖಿತವಾಗಿದೆ. ಹೀಗೆ ತುಂಬ ಸೇವೆ ಮಾಡಿದ ಮನೆ, ಹಾಗಾಗಿ ಗುರವಹ ಭಟ್ರ ಮನೆ ಅಂತ ಹೆಸರು ಬಂತು. ಒಂದು ಬೆತ್ತದ ಅವಕಾಶ ಬಂತು, ಬೆಳ್ಳಿ ಬೆತ್ತ ಎರಡು ಗುರುಗಳು ಆ ಕಡೆ ಈ ಕಡೆ ಹಿಡ್ಕೊಂಡು ಹೋಗ್ಬೇಕಲ್ವಾ. ಚಂದಾವರ ಸೀಮೆ ಪ್ರವೇಶ ಮಾಡಿದ್ರೆ ಅವ್ರು ಹಿಡಿಬೇಕು ಆ ಬೆತ್ತವನ್ನ. ಕೆಕ್ಕಾರ ಮಠಕ್ಕೆ ಬಂದ್ರೆ ಆ ಪರಿಸರದಲ್ಲಿ ಸಂಚಾರ ಮಾಡಿದ್ರೆ ಈ ಮನೆಯವರು ಆ ಬೆತ್ತವನ್ನು ಹಿಡಿಬೇಕು ಅಂತ, ಸುಮ್ಮನೆ ಬರೋದಿಲ್ಲ. ಇಂಥ ಅವಕಾಶಗಳು ಬರಬೇಕಾದ್ರೆ ಭಾರೀ ಪ್ರಮಾಣದ ಸೇವೆ ನಡೆದಿರಬೇಕು ಅಂತ, ಅಲ್ಪ ಸ್ವಲ್ಪ ಅಲ್ಲ, ಅತ್ಯದ್ಭುತ ಪ್ರಮಾಣದ ಸೇವೆ ನಡೆದಾಗ ಒಂದು ಬೆತ್ತದ ಅಧಿಕಾರ ನಿನಗೆ ಅಂತ. ಇಲ್ದಿದ್ರೆ ಪರಿವಾರದವ್ರು ಮಾಡಬೇಕಾದ ಕಾರ್ಯವನ್ನು ಒಂದು ಮನೆಗೆ ಕೊಡ್ಬೇಕಾದ್ರೆ ಸಣ್ಣ ಕಾರಣಕ್ಕೆ ಅದಾಗಿರೋದಿಲ್ಲ ಅಂತ. ಹೀಗೆಲ್ಲ ಇರ್ತಕ್ಕಂಥ ಒಂದು ಮನೆ.
ಮಾತು ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳಬೇಕು. ಈ ಪೂರ್ವಾಶ್ರಮ ಅಂದ್ರೆ ಆ ಗುರುಗಳಿಗೆ, ಯಾವ ಗುರುಗಳು ಪೂರ್ವಾಶ್ರಮ ಅದು, ಆ ಗುರುಗಳಿಗೆ ಅದು ಸಮಾನ, ಅದು ಸರ್ವ ಸಮಾನ, ಎಲ್ಲ ಶಿಷ್ಯರಿಗೂ ಹಾಗೆ, ಹೆಚ್ಚಲ್ಲ ಕಡಿಮೆಯೂ ಅಲ್ಲ. ಅವರನ್ನ ಕರೆದು ಎಲ್ಲ ಅವರಿಗೆ ಕೊಟ್ಬಿಡೋದಲ್ಲ ಮಠ ಒಂದೆಲ್ಲ. ಹಾಗಂತ ಅವ್ರ ಮುಖನೇ ನೋಡೋದಿಲ್ಲ, ದೂರ ಮಾಡೋದು ಇದು ಕೂಡ ಅಲ್ಲ ಅಂತ. ಎಲ್ಲ ಶಿಷ್ಯರಲ್ಲಿ ಅವರು ಕೂಡ ಬರ್ತಾರೆ. ಚರಸನ್ಯಾಸಿ ಹಾಗಲ್ಲ ಇದು. ಆ ಮನೆಗೆ ಬಹಿಷ್ಕಾರ ಇಲ್ಲ. ಒಂದು ಗುರುಗಳನ್ನು ಕೊಟ್ಟರೆ ಆ ಮನೆಗೆ ಬಹಿಷ್ಕಾರ ಅಂತ ಹೇಳಲಿಕ್ಕೆ ಸಾಧ್ಯವ? ಮಠದ ವ್ಯಾಪ್ತಿಯಿಂದ ಹೊರಗೆ ಆ ಮನೆ ಅಂತ ಹೇಳಲಿಕ್ಕೆ ಸಾಧ್ಯವ? ಅದಿಲ್ಲ ಅಂತ. ಆ ಮನೆ ತ್ಯಾಗ ಮಾಡಿದೆ ಅಂತ. ಹಾಗಾಗಿ ಆ ಮನೆಯನ್ನ ಒಂದು ಗೌರವದಿಂದ ಉಳಿದವರು ನೋಡ್ಬೇಕಾಗ್ತದೆ. ಅದನ್ನೇ ಹೇಳಿದ್ ನಾವು, ಗುರುಗಳಿಗೆ ಆ ಮನೆ ಸರ್ವಸಮ, ಆದರೆ ಶಿಷ್ಯರಿಗೆ ಆ ಮನೆ ಮಾನ್ಯ, ಆ ಮನೆ ಅತ್ಯಂತ ಮಾನ್ಯ ಅಂತ. ಇದನ್ನ ಸಮಾಜ ತಿಳ್ಕೊಡದೆ ಇದ್ದಾಗ ಏನಾಗ್ತದೆ, ಮುಂದಕ್ಕೆ ಮಕ್ಕಳನ್ನು ಕೊಡ್ಲಿಕ್ಕೆ ಯಾರು ಮುಂದೆ ಬರೋದಿಲ್ಲ ಅಂತ. ಯಾಕೆಂದ್ರೆ ಕೊಟ್ಟವನು ಹೋದ, ಈ ಮನೆ ಹೊರಗಾಯ್ತು ವ್ಯವಸ್ಥೆಯಿಂದ ಅಂದ್ರೆ ಯಾರು ಮಾಡ್ತಾರೆ ಆ ಕಾರ್ಯವನ್ನ? ಮುಂದಕ್ಕೆ ಗೌರವ ಸಲ್ಲಬೇಕು ಅಂತ. ಗುರುಗಳನ್ನು ಕೊಟ್ಟ ಮನೆಗಳಿಗೆ ಅದು ಇಂದು ನಿನ್ನೆ ಅಂತಲ್ಲ, ಹಿಂದೆ ಕೊಟ್ಟಿದ್ರು ಕೂಡ ಆ ಮನೆಗಳಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಸಮಾಜದ ಕಡೆಯಿಂದ ಸಲ್ಲಬೇಕು. ಗುರುಗಳು ಸಮದೃಷ್ಟಿಗಳು, ಯಾವುದು ಹೆಚ್ಚಲ್ಲ ಯಾವುದು ಕಡಿಮೆ ಅಲ್ಲ. ಕಡಿಮೆ ಅಲ್ಲ ಅಂತ ಯಾಕೆ ಹೇಳುದು ಅಂದ್ರೆ, ಈ ಸಮದೃಷ್ಟಿ ಅಂತ ಆಗೋದೇ ಇಲ್ಲ ಇಲ್ಲದೆ ಇದ್ರೆ ಅಂತ, ವಿಷಮ ದೃಷ್ಟಿ ಆಗ್ತದೆ ಅಂತ. ಈಗ ನಾರಿಯರು ಅಂತ ಅನ್ಕೊಳ್ಳಿ, ಗುರುಗಳು ನೋಡ್ಬೇಕಾದ ದೃಷ್ಟಿ ಏನು ಅಂದ್ರೆ ಸಮಾನ ಅಂತ. ಈಗ ಕಂಡ ಕೂಡಲೇ ದೂರದಿಂದ ಮಂತ್ರಾಕ್ಷತೆ ಎಸೆಯೋದೋ ಮುಖ ತಿರುಗಿಸೋದೋ ಮಾಡಿದ್ರೆ ನಿನಗೇನು ಸ್ಪೆಷಲ್ ಫೀಲಿಂಗ್ ಏನಿದೆ ಅಂತ ಕೇಳ್ಬೇಕಾಗ್ತದೆ ಅಂತ. ಎಲ್ಲರ ತರ ಕಾಣ್ತಾ ಇಲ್ವ ನಿನಗೆ, ಜೀವ ಅಲ್ವಾ ಅದೊಂದು ಅಂತ. ಜೀವದ ಜೊತೆಗೆ ಜೀವ ಅಂತ ನೋಡ್ಬೇಕಾಗಿತ್ತಲ್ಲ ನೀನು, ಅದು ಕೂಡ ಬೇರೆ ತರ ನೋಡೋದೇ ಆಗತ್ತೆ ಅಂತ. ಹಾಗೆ ನೋಡಿದ್ರೆ ಅದು ಕೂಡ ಬೇರೆ ತರ ನೋಡೋದೇ ಆಗ್ತದೆ ಅಂತ. ರಾಗವೂ ಸಲ್ಲ, ದ್ವೇಷವೂ ಸಲ್ಲ, ಹೀಗೂ ಇರಬಾರ್ದು ಹಾಗೂ ಇರಬಾರ್ದು, ಮಧ್ಯ ಮಾರ್ಗ ನಮಗೆ ಇರ್ಬೇಕಾಗಿರುವಂಥದ್ದು ಅಂತ. ಅದನ್ನ ನೆನಪಿಟ್ಕೊಳ್ಬೇಕು. ಕೆಲವು ಬಾರಿ ಅಂಥ ವ್ಯವಹಾರಗಳು ನಡೆಯೋದನ್ನು ನಾವು ಗಮನಿಸ್ತೇವೆ ಅಂತ. ಹಾಗಾಗಿ ಈ ಸರ್ವಸಮತೆ ಎನ್ನುವಂಥದ್ದು ಗುರುಗಳಿಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು, ಆ ಸಮದೃಷ್ಟಿ ಎನ್ನುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಶಿಷ್ಯರಿಗೆ ಮಾನ್ಯತೆಯನ್ನು ಕೊಟ್ಟು ವ್ಯವಹಾರ ಮಾಡಬೇಕು. ಹಾಗಾಗಿ ಈ ಮನೆಗಳು ಈ ರೀತಿ ಗುರುಗಳನ್ನು ಕೊಟ್ಟಿರ್ತಕ್ಕಂಥ ಮನೆಗಳು ಏನಿದೆ, ಗೋಕರ್ಣದಲ್ಲಿ ಒಂದು ಮನೆ ಇದೆ, ನಿನ್ನೆ ನಾವು ಅದನ್ನು ಉಲ್ಲೇಖ ಮಾಡಿದ್ವು. ಅವು ವಿನಾಯಕ ರಮಣಿ ಬಂದು ನಿನ್ನೆ ಅನಾವರಣ ಮಾಡಿದ, ಅದೊಂದು ಪೂರ್ವಾಶ್ರಮ, ಅದು ರಾಮಚಂದ್ರ ಭಾರತಿಗಳ ಪೂರ್ವಾಶ್ರಮ. ಅದು ಅವರಿಗೆಲ್ಲ ಗೌರವ ಸಲ್ಲಬೇಕಾಗಿರುವಂಥದ್ದು ಅನ್ನೋದನ್ನು ಈ ಸಮಯದಲ್ಲಿ ಹೇಳಿ, ಹಾಗೆ ಇದು ಮುಂದುವರ್ಕೊಂಡು ಬರಲಿ ಎಂಬುದಾಗಿ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಅದೊಂದು ವಿಶೇಷ ಅನಾವರಣ ಇಂದು ನೆರವೇರಿದ್ದು ರಾಘವೇಶ್ವರ ಭಾರತಿಗಳ ಮತ್ತು ರಾಘವೇಂದ್ರ ಭಾರತಿಗಳ ಪೂರ್ವಾಶ್ರಮದ.
ಒಂದು ಮನೆ, ವಿಶಿಷ್ಟವಾದ ಗುರುಸೇವೆ ಮಾಡಿರ್ತಕ್ಕಂಥ ಮನೆ ಅನಾವರಣ ಇಂದಿಲ್ಲಿ ನೆರವೇರಿದೆ. ನಾಗರಾಜ ಭಟ್ರ ಶ್ರಮ ತುಂಬ ಇದೆ ಇದರಲ್ಲಿ. ಆ ಪುಸ್ತಕ ರಚನೆ ಮಾಡಬೇಕಾದ್ರೆ ಕೆಲವೇ ದಿನಗಳಲ್ಲಿ ತುಂಬ ಶ್ರಮ ಇದೆ. ನಿನ್ನೆ ರಾತ್ರಿ, ಮಧ್ಯರಾತ್ರಿ, ಬೆಳಗಿನ ಜಾವದವರೆಗೂ ಕೆಲಸ ನಡೆದಿದೆ, ಇವತ್ತು ಕೆಲಸ ನಡೆದಿದೆ. ಇಲ್ಲಿ ಅವರ ಶ್ರಮವನ್ನು ನೆನಪು ಮಾಡ್ಕೊಳ್ತೇವೆ. ಪರಿವಾರದ ಸದಸ್ಯರು ಸಾಕಷ್ಟು ಇದರಲ್ಲಿ ಶ್ರಮ ವಹಿಸಿದ್ದಾರೆ. ನಮ್ಮ ಜಿ ವಿ ಹೆಗಡೆಯವರು ಹೋಗಿ ಕೂತು ಇವತ್ತು ಅದನ್ನು ಮುದ್ರಣ ಮಾಡ್ಕೊಂಡು ಬಂದಿದ್ದಾರೆ ಮುದ್ರಣಾಲಯಕ್ಕೆ ಹೋಗಿ. ಇವರೆಲ್ಲರನ್ನೂ ಕೂಡ ಈ ಸಮಯದಲ್ಲಿ ಆಶೀರ್ವಾದ ಮಾಡಿ ಮುಂದುವರಿತಾ ಇದ್ದೇವೆ.